ನಾಪೋಕ್ಲು ಬಳಿಯ ಕಕ್ಕಬ್ಬೆ ಕುಂಜಿಲ ಗ್ರಾಮದ ಕೆಪಿ ಬಾಣೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಇಕೋ ಕ್ಲಬ್ ವತಿಯಿಂದ ಆಯೋಜಿಸಲಾದ ಹೊರ ಸಂಚಾರ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಹೊರ ಸಂಚಾರ ಕಾರ್ಯಕ್ರಮದಡಿಯಲ್ಲಿ ಕಕ್ಕಬ್ಬೆ ಸಮೀಪದ ಯುವಕಪಾಡಿ ಗ್ರಾಮದಲ್ಲಿರುವ ಹನಿ ವ್ಯಾಲಿ ರೆಸಾರ್ಟ್ಗೆ ತೆರಳಿದ ವಿದ್ಯಾರ್ಥಿಗಳು ರೆಸಾರ್ಟ್ನ ಪ್ರಕೃತಿ ಸೌಂದರ್ಯವನ್ನು ವೀಕ್ಷಿಸಿ ಸಂಭ್ರಮಿಸಿದರು. ರೆಸಾರ್ಟ್ನ ಮಾಲೀಕರಾದ ಅಪ್ಪಾರಂಡ ಸುರೇಶ್ ಚಂಗಪ್ಪ ಅವರ ಪತ್ನಿ ಸುಶೀಲಾ ಅವರ ಆತಿಥ್ಯದಲ್ಲಿ ಶಾಲೆಯ ಶಿಕ್ಷಕರೊಂದಿಗೆ ತೆರಳಿದ ವಿದ್ಯಾರ್ಥಿಗಳು ನಿಸರ್ಗದ ಕಡೆಗೆ ನಮ್ಮ ನಡೆ ಎನ್ನುವ ಹೊರ ಸಂಚಾರ ಕಾರ್ಯಕ್ರಮದ ಪ್ರಯಾಣದಲ್ಲಿ ಉತ್ತಮ ಪರಿಸರ ವೀಕ್ಷಣೆಯೊಂದಿಗೆ ಶಾಲೆಯಲ್ಲಿ ತಯಾರಿಸಿದ್ದ ಬೀಜದುಂಡೆಯನ್ನು ವಿದ್ಯಾರ್ಥಿಗಳು ಶಿಕ್ಷಕರೊಂದಿಗೆ ಅರಣ್ಯದಲ್ಲಿ ಬಿಸಾಡುವ ಮೂಲಕ ಅರಣ್ಯ ಸಂರಕ್ಷಣೆಗೆ ಮುಂದಾದರು. ಬಳಿಕ ವಿದ್ಯಾರ್ಥಿಗಳು ರೆಸಾರ್ಟ್ನಲ್ಲಿ ಹಗ್ಗದ ಮೇಲೆ ನಡಿಗೆ, ಸಾಹಸ ಕ್ರೀಡೆ ನಡೆಸಿದರು. ಬಳಿಕ ಜಲಪಾತದ ಸೌಂದರ್ಯವನ್ನು ವೀಕ್ಷಿಸಿ ಆನಂದಿಸಿದರು. ರೆಸಾರ್ಟ್ ಮಾಲೀಕರು ಅಲ್ಲಿ ನಡೆಯುವ ಕೃಷಿ ಚಟುವಟಿಕೆ, ಜೇನು ಕೃಷಿ, ಹವಾಮಾನ ವೈಪರೀತ್ಯ, ಪ್ರಕೃತಿ ರಕ್ಷಣೆ, ವನ್ಯಜೀವಿಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಉತ್ತಮ ಮಾಹಿತಿ ನೀಡಿದರು. ಹೊರ ಸಂಚಾರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕರಿಗೆ ಭೋಜನ, ಸಾರಿಗೆ ವ್ಯವಸ್ಥೆ ಹಾಗೂ ಉದ್ಯೋಗಿಗಳ ಸಹಕಾರ ನೀಡಿ ರೆಸಾರ್ಟ್ನ ಮಾಲೀಕರು ಮಾನವೀಯತೆ ಮೆರೆದರು. ಶಾಲೆಯ ಐವತ್ತೆರಡು ವಿದ್ಯಾರ್ಥಿಗಳನ್ನು ಒಳಗೊಂಡ ಹೊರ ಸಂಚಾರ ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕಿ P K Gangamma, Kakkabbe cluster C R P Kalpana, I R T ಅಧಿಕಾರಿ ದಿವ್ಯಾ, ಶಾಲೆಯ ಎಲ್ಲ ಶಿಕ್ಷಕರು ಪಾಲ್ಗೊಂಡಿದ್ದರು.
ಇದನ್ನ ನಾವು ಕಾಡಿನಲ್ಲಿ ಎಸೆಯುವಂತ ಮಣ್ಣಿನ ಉಂಡೆ ಇದು. ಇಲ್ಲಿ ಅರಣ್ಯ ಇಲಾಖೆಯವರು ಮಾಡ್ತಾ ಇದ್ದಾರೆ ಇದನ್ನ. ಕಾರಣ ಇಷ್ಟೇ, ಇದು ಕಾಡಿನಲ್ಲಿ ಗಿಡ ಮರಗಳು ಕಡಿಮೆ ಆಗಿರೋದ್ರಿಂದ, ಅರಣ್ಯ ನಾಶ ಆಗ್ತಾ ಇರೋದ್ರಿಂದ ಈ ಒಂದು ಆ, ಏನು ಮಣ್ಣಿನ ಉಂಡೆಗಳನ್ನ ಮಾಡಿ ಇದರ ಒಳಗಡೆ ಬೀಜ ಹಾಕಿ ನಾವು ಎಸ್ತ್ರೆ ಗಿಡಗಳಾಗ್ತದೆ ಅಂತ ಹೇಳುವಂತ ಒಂದು ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ಮಾಡ್ತಾ ಇರುವಂತದ್ದು. ಹಾಗೆ ಇವತ್ತು ನಾವು ಈ ಒಂದು ಸ್ಥಳ ಅಂದ್ರೆ ಯವಕಪಾಡಿ ಗ್ರಾಮದ ಆ ಹನಿ ವ್ಯಾಲಿ ಅಂತ ಹೇಳುವಂತ ರೆಸಾರ್ಟ್ಗೆ ಬಂದಿದ್ದೇವೆ. ಅಲ್ಲಿ ಎಲ್ಲ ಇದೆ, ಮರ ಗಿಡಗಳು, ತೋಟ, ಬೆಟ್ಟ ಗುಡ್ಡಗಳು, ನೀರಿನ ಝರಿ ಎಲ್ಲ ಇದೆ. ಅಂತಹ ಒಂದು ಸ್ಥಳಕ್ಕೆ ನಾವು ಮಕ್ಕಳನ್ನ ಇವತ್ತು ಕರ್ಕೊಂಡು ಬಂದಿದ್ದೀವಿ. ಈ ಮಣ್ಣಿನ ಉಂಡೆಯನ್ನ ನಾವು ಮಣ್ಣು ಮತ್ತು ಕಾಡು ಮಣ್ಣು ಮತ್ತು ಸೆಗಣಿ ಗೊಬ್ಬರವನ್ನ ಮಿಶ್ರಣ ಮಾಡಿ ಕಲಸಿ ಉಂಡೆ ಮಾಡಿಬಿಟ್ಟು ಅದನ್ನ ಒಳಗಡೆ ಬೀಜ ಇಟ್ಟು ಒಣಗಿಸಿ, ಚೆನ್ನಾಗಿ ಒಣಗಿಸಿದ್ದೇವೆ. ಇದು ಈಗಲೇ ಇದು ಒಡೆಯಲ್ಲ. ಮಳೆ ಬರುವಾಗ ಕಾಡಿನಲ್ಲಿ ನಾವು ಎಸ್ದಾಗ ಆ ಮಳೆಯ ಹನಿಗಳು ಬಿದ್ದು ಇದು ಮಣ್ಣೆಲ್ಲ ಕರಗಿ ಆ ಬೀಜ ಮಣ್ಣಿಗೆ ಸೇರಿ ಅದು ಹುಟ್ಟಿ ಗಿಡ ಆಗ್ತದೆ. ಇದರಲ್ಲಿ ವಿಧ ವಿಧ ಜಾತಿಯ ಬೀಜಗಳಿದೆ ನಾವು ಹಾಕಿರುವಂತದ್ದು. ಹಾಗೆ ಇದು ಈ ಕಾಡಿನಲ್ಲಿ ಬೆಳೆದಾಗ ಮರಗಳು ಹೆಚ್ಚಾಗಿ ನಮಗೆ ಶುದ್ಧವಾದ ಗಾಳಿ, ನೀರು ಇಂಥದ್ದು ದೊರೀತದೆ ಅಂತ ಹೇಳುವಂತ ಒಂದು ಯೋಚನೆಯಲ್ಲಿ ನಾವು ಮಾಡಿರುವಂಥದ್ದು. ನಮ್ಮ ಮಕ್ಕಳಿಗೆ ಇದನ್ನ ತೋರಿಸಿಕೊಟ್ಟಿರುವಂಥದ್ದು. ಮಕ್ಕಳ ಕೈಯಲ್ಲೆಲ್ಲ ಇದೆ, ತೋರಿಸಿ ಮಕ್ಕಳೇ, ಎಲ್ಲವರ ಕೈಯಲ್ಲಿ ಇದೆ. ಇದನ್ನ ಈಗ ನಾವು ಅಲ್ಲಲ್ಲಿ ಹೋಗಿ ಎಸಿತೇವೆ, ಇದು ಹುಟ್ಟಿಕೊಳ್ಳಿ ಅಂತೇಳಿ. ಇದು ನಾವು ಮಾಡಿರುವಂತಹ ಇಕೋ ಕ್ಲಬ್ ವತಿಯಿಂದ ಒಂದು ಹೊರ ಸಂಚಾರವನ್ನ ಹಮ್ಮಿಕೊಂಡು ಮಾಡಿರುವಂತಹ ಒಂದು ಕಾರ್ಯಕ್ರಮ. ಧನ್ಯವಾದಗಳು.